ಗೊತ್ತಿರಲ್ಲ, ಅವ್ರು ಟ್ರಸ್ಟ್ ಮಾಡಿರ್ತಾರೆ director exactly knows what is needed.
Hmm.
One thing. Second thing is departments also.
ಈಗಾಗಲೇ ಡೆವಿಲ್ ರಿಲೀಸ್ ಡೇಟ್ ಅನೌನ್ಸ್ ಆಗಿದ್ದು, ಡಿಸೆಂಬರ್ ಹನ್ನೆರಡಕ್ಕೆ ಗ್ರ್ಯಾಂಡ್ ರಿಲೀಸ್ಗೆ ನಿರ್ದೇಶಕ ಮಿಲನಾ ಪ್ರಕಾಶ್ ಸಿದ್ಧತೆಗಳನ್ನ ಮಾಡ್ಕೊಳ್ತಾ ಇದ್ದಾರೆ. ಡೆವಿಲ್ ಸಿನಿಮಾವೇನೋ ರಿಲೀಸ್ ಆಗುತ್ತೆ, ಆದ್ರೆ ಮುಂದಿನ ಸಿನಿಮಾಗಳ ಕಥೆಯೇನು? ದರ್ಶನ್ ಜೊತೆ ಸಿನಿಮಾ ಮಾಡೋದಕ್ಕೆ ಸಾಲು ಸಾಲು ನಿರ್ಮಾಪಕರು ಕ್ಯೂನಲ್ಲಿದ್ರು. ದರ್ಶನ್ ಐವತ್ತೆಂಟು, ಐವತ್ತೊಂಬತ್ತು ಹಾಗೂ ಅರವತ್ತನೇ ಸಿನಿಮಾವರೆಗೂ ಯಾರು ಮಾಡ್ಬೇಕು ಅನ್ನೋದು ನಿರ್ಧಾರ ಆಗಿತ್ತು. ಆದ್ರೆ ಈ ಸಾಲಿನಲ್ಲಿ ಜೋಗಿ ಪ್ರೇಮ್ ಸಿನಿಮಾ ನಿರ್ದೇಶನ ಮಾಡೋದು ಆರಂಭದಲ್ಲಿರ್ಲಿಲ್ಲ. ಆದ್ರೆ ಗ್ಯಾಪ್ನಲ್ಲಿ ಜೋಗಿ ಪ್ರೇಮ್ ಎಂಟ್ರಿ ಕೊಟ್ಟಿದ್ದಾರೆ. ಕೆವಿಎನ್ ಪ್ರೊಡಕ್ಷನ್ ಜೋಗಿ ಪ್ರೇಮ್ ಹಾಗೂ ದರ್ಶನ್ ಸಿನಿಮಾವನ್ನ ನಿರ್ಮಾಣ ಮಾಡಬೇಕಿತ್ತು. ಐವತ್ತೆಂಟನೇ ಸಿನಿಮಾ ಆಗಿರ್ಲಿಲ್ಲ. ರೇಣುಕಾಸ್ವಾಮಿ ಪ್ರಕರಣದಲ್ಲಿ ದರ್ಶನ್ ಮೊದಲ ಬಾರಿಗೆ ಜೈಲಿಗೆ ಹೋದಾಗ ಕೆಲವು ಪ್ರಾಜೆಕ್ಟ್ಗಳನ್ನ ಕೈಬಿಡಲಾಯಿತು. ಅದರಲ್ಲಿ ಸೂರಪ್ಪ ಬಾಬು ನಿರ್ಮಿಸಬೇಕಿದ್ದ ಸಿನಿಮಾ ಕೂಡ ಇದೆ. ಇನ್ನು ಶೈಲಜಾ ನಾಗ್ ಸಿಂಧೂರ ಲಕ್ಷ್ಮಣ ಸಿನಿಮಾವನ್ನ ಅನೌನ್ಸ್ ಮಾಡಿದ್ರು. ತೆಲುಗು ನಿರ್ಮಾಪಕರೊಬ್ಬರ ಸಿನಿಮಾ ಮುಗಿದ ಮೇಲೆ ಜೋಗಿ ಪ್ರೇಮ್ ಸಿನಿಮಾ ಅನ್ನುವಂತೆ ಸುದ್ದಿ ಹರಿದಾಡಿತ್ತು. ಆದ್ರೀಗ ಇಷ್ಟೆಲ್ಲಾ ಬೆಳವಣಿಗೆ ಆದ್ಮೇಲೆ ದರ್ಶನ್ ಐವತ್ತೆಂಟನೇ ಸಿನಿಮಾವನ್ನ ಮಾಡೋದು ಯಾರು ಅನ್ನುವ ಕುತೂಹಲಕ್ಕೆ ತರುಣ್ ಸುಧೀರ್ ತೆರೆ ಎಳೆದಿದ್ದಾರೆ. ದರ್ಶನ್ ಜೋಗಿ ಪ್ರೇಮ್ ಸಿನಿಮಾದಿಂದ ಕೆವಿಎನ್ ಪ್ರೊಡಕ್ಷನ್ ಹಿಂದೆ ಸರಿದ ಮೇಲೆ ರಕ್ಷಿತಾ ಎಂಟ್ರಿ ಕೊಟ್ಟಿದ್ರು. ಆ ಸಿನಿಮಾವನ್ನ ರಕ್ಷಿತಾ ಪ್ರೇಮ್ ನಿರ್ಮಾಣ ಮಾಡೋದಕ್ಕೆ ಮುಂದಾಗಿದ್ರು. ದರ್ಶನ್ ಜಾಮೀನಿನ ಮೇಲೆ ಹೊರಬಂದ್ಮೇಲೆ ಡೆವಿಲ್ ಬಳಿಕ ರಕ್ಷಿತಾ ಸಿನಿಮಾವನ್ನೇ ಕೈಗೆತ್ತಿಕೊಳ್ತಾರೆಂಬ ಸುದ್ದಿ ಇದೆ. ಇನ್ನೊಂದ್ ಕಡೆ ತರುಣ್ ಸುಧೀರ್ ನಿರ್ದೇಶನದಲ್ಲಿ ಶೈಲಜಾ ನಾಗ್ ನಿರ್ಮಾಣದ ಸಿನಿಮಾ ಟೇಕ್ ಆಫ್ ಆಗುತ್ತೆ ಅನ್ನೋ ಮಾತು ಇತ್ತು. ಆದ್ರೀಗ ತರುಣ್ ಸುಧೀರ್ ತಮ್ಮ ಪ್ರಾಜೆಕ್ಟ್ ಬಗ್ಗೆ ಹೀಗೆ ಪ್ರತಿಕ್ರಿಯೆ ನೀಡಿದ್ದಾರೆ. ನಾವು ಅನೌನ್ಸ್ ಮಾಡುವಾಗ್ಲೇ ಡಿ ಫಿಫ್ಟಿ ನೈನ್ ಅಂತಲೇ ಮಾಡಿದ್ವಿ. ಹರಿಕೃಷ್ಣ ಸರ್ ಹಾಗೂ ಬಿ ಸುರೇಶ್ ಸರ್ ಹಾಗೂ ಶೈಲಜಾ ಮೇಡಂ ಪ್ರೊಡಕ್ಷನ್ ಹೌಸ್ನಿಂದ ಅನೌನ್ಸ್ಮೆಂಟ್ ಆಗಿತ್ತು. ದರ್ಶನ್ ಸರ್ ಮಾಡ್ತಿರುವ ಡೆವಿಲ್ ಐವತ್ತೇಳನೇ ಸಿನಿಮಾ. ಆ ಸಿನಿಮಾ ಬಳಿಕ ಇನ್ನೊಂದು ಸಿನಿಮಾ ಮಾಡಿ ನಮ್ಮ ಸಿನಿಮಾಗೆ ಬರ್ತೇನೆ ಎಂದು ಹೇಳಿದ್ರು. ಹೀಗಾಗಿ ಐವತ್ತೆಂಟನೇ ಸಿನಿಮಾ ಮುಗಿದ ಬಳಿಕ ಐವತ್ತೊಂಬತ್ತನೇ ಸಿನಿಮಾ ಮಾಡ್ತೇನೆ. ಸಿಂಧೂರ ಲಕ್ಷ್ಮಣ ಸಿನಿಮಾದ ಸ್ಕ್ರಿಪ್ಟ್ ರೆಡಿ ಮಾಡಿಟ್ಕೊಂಡಿದ್ದೇನೆ. ಯಾವಾಗ ದರ್ಶನ್ ಸರ್ ಓಕೆ ಅಂತಾರೆ, ಪ್ರೊಡಕ್ಷನ್ ಹೌಸ್ ಓಕೆ ಅನ್ನುತ್ತೆ, ಆಗ ಸಿನಿಮಾ ಮಾಡ್ತೇನೆ ಎಂದು ತರುಣ್ ಸುಧೀರ್ ಸ್ಪಷ್ಟಪಡಿಸಿದ್ದಾರೆ. ತಮ್ಮ ಹಾಗೂ ದರ್ಶನ್ ಪ್ರಾಜೆಕ್ಟ್ ಬಗ್ಗೆ ತರುಣ್ ಸುಧೀರ್ ಕ್ಲಾರಿಟಿ ಕೊಟ್ಟಿದ್ದಾರೆ. ಇದರ ಜೊತೆ ದರ್ಶನ್ ನ್ಯಾಯಾಧೀಶರಿಗೆ ವಿಷ ಕೊಡಿ ಅಂತ ಕೇಳಿದ್ದರ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ನಾನು ದರ್ಶನ್ ಸರ್ ಅವರನ್ನ ಹತ್ರದಿಂದ ನೋಡಿದ್ದೇನೆ. ಅವರು ತುಂಬಾನೇ ಸ್ಟ್ರಾಂಗ್ ವ್ಯಕ್ತಿ. ಅವರಲ್ಲಿ ಯಾವುದೇ ನೋವಿದ್ರೂ ತೋರಿಸ್ಕೊಳ್ಳೋದಿಲ್ಲ. ಹಾಗೇನೋ ಆಗಿದೆ ಅಂದ್ರೆ ಅಲ್ಲಿ ಅವರು ಇನ್ನೂ ಯಾವ ಮಟ್ಟಿಗೆ ನೊಂದಿರ್ಬೇಕು. ನಾನು ಹೇಳೋದೇನಂದ್ರೆ ಅವರು ಇನ್ನೂ ಆರೋಪಿ ಅಷ್ಟೇ, ಅಪರಾಧಿಯಲ್ಲ. ನಾನು ಚೌಕ ಅನ್ನುವ ಒಂದು ಸಿನಿಮಾದಲ್ಲಿ ಸೆಕೆಂಡ್ ಹಾಫ್ ಪೂರ್ತಿ ಜೈಲಿನಲ್ಲಿ ತೆಗೆದಿದ್ದೀನಿ. ಅಲ್ಲಿ ಹೇಗಿರ್ತದೆ ಅನ್ನೋದನ್ನ ನಾನ್ ನೋಡಿದ್ದೀನಿ. ಅವರಿಗಂತಾನೇ ಒಂದು ರೈಟ್ಸ್ ಇರುತ್ತೆ, ಅದನ್ನ ಕೊಡ್ಲೇಬೇಕು ಎಂದು ತರುಣ್ ಸುಧೀರ್ ಹೇಳಿದ್ದಾರೆ. ಇನ್ನು ದರ್ಶನ್ ಜೈಲಿನಿಂದ ಹೊರಬಂದು ಐವತ್ತೆಂಟನೇ ಸಿನಿಮಾ ಮುಗಿಸಿ ಐವತ್ತೊಂಬತ್ತನೇ ಸಿನಿಮಾ ಟೇಕ್ ಆಫ್ ಮಾಡುವ ಹೊತ್ತಿಗೆ ಮೂರು ವರ್ಷ ಕೈಬಿಟ್ಟು ಹೋಗಿರುತ್ತೆ. ಮುಂದೆ ಯಾವ ಸಿನಿಮಾ ಅನೌನ್ಸ್ ಮಾಡ್ತಾರೆ? ಗೊಂದಲವಿರುವಾಗ್ಲೇ ಯುವರಾಜ್ ಕುಮಾರ್ಗೆ ಸಿನಿಮಾ ಮಾಡ್ತಾರೆಂಬ ಸುದ್ದಿ ಹಬ್ಬಿತ್ತು. ಅದಕ್ಕೂ ಕ್ಲಾರಿಟಿ ಕೊಟ್ಟಿದ್ದಾರೆ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಯುವರಾಜ್ ಕುಮಾರ್ ಅವರನ್ನ ಭೇಟಿ ಮಾಡಿದ್ವಿ ಎನ್ನುವ ಕಾರಣಕ್ಕೆ ಆ ಥರ ಸುದ್ದಿ ಹಬ್ಬಿರಬಹುದು. ನಾನು ಏಳುಮಲೆ ರಿಲೀಸ್ ಬ್ಯುಸಿನಲ್ಲೇ ಇದ್ದೆ ಅಂತ ಯಾವುದೇ ಒಂದು ಮಾತುಕತೆನೇ ಆಗಿಲ್ಲ. ಯುವರವರನ್ನ ಭೇಟಿ ಮಾಡಿದ್ದೆ ಶೋಗೆ ಬಂದಾಗ. ಅದರ ಹಿಂದೆ ನಾನು ಮದುವೆ ಆಮಂತ್ರಣ ಪತ್ರಿಕೆ ಕೊಡೋದಕ್ಕೆ ಹೋದಾಗ ಭೇಟಿ ಮಾಡಿದ್ದೆ ಅಷ್ಟೇ ಎಂದು ತರುಣ್ ಸುಧೀರ್ ಹೇಳಿದ್ದರು.